ಬಿಲ್ಡಿಂಗ್ ಇದ್ರ ಮ್ಯಾಲಲ್ಲ, ಆ ಗುಡಿಸಿ ಇದ್ರ ತೆಳಗಲ್ಲ. ಬಿರಿಯಾನಿ ಉಂಡಾರೆ ಉಂಡಾರೆ ರೊಟ್ಟಿ ಖಾರ, ಇರುವುದೇ ಆವಿಸಿ ನೂರ, ಕಡಿತಾನ ಬದುಕೋದಿಲ್ಲ. ಹುಕುಂ ಬಂದ್ರ ನಡೆಯಬೇಕು ಬಾಗಿಲ್ಲ, ಅಲ್ಲಿ ಯಾರ ರಿಕುಮೆಂಡು ನಡೆಯೋದಿಲ್ಲ. ಆ ಸರಳ ಬದುಕದೆ ಮೇಲ.
ನಿಗರಿ ಧಿಮಾಕ್ ಮಾಡೋದಲ್ಲ, ಹಾ ವಾಳಿ ಹಾಗೆ ಬದುಕೋದಲ್ಲ. ಊಟ ಕರ್ದಿ ಮಾಡ್ತಿಲ್ಲ, ಹಸು ಕರ್ದಿ ಸಿಗೋದಿಲ್ಲ, ಊಟನೇ ಹೋಗೋದಿಲ್ಲ, ಹಾವಾಗೇನೋ ಮಾಡ್ತಿ ಹೌಲ. ಮಂಚ ಗಾದಿಗೆ ಕರ್ದಿ ಮಾಡ್ತಿ ಧಿಮಾಕ್ ಮ್ಯಾಲ, ಗಾದಿಗೆ ಮ್ಯಾಲ ಮಲಗಿದರೆ ನಿದ್ದೆ ಬಾರೋದಿಲ್ಲ, ಹಾ ನಿದ್ದೆ ಕರ್ದಿ ಸಿಗೋದಿಲ್ಲ.
ಆ ಸರಿಗೆ ಇಟ್ಟಕ್ಕೆ ಸೌಕಾರ್ತಲ್ಲ, ಆ ಬಂಗಾರಿಲ್ದಕ್ಕೆ ಬಡತಿಯಲ್ಲ. ಶೀಲಾನೇ ಎಣ್ಣಿನ ಮ್ಯಾಲ ಆಭರಣ ಮುಖ್ಯವಲ್ಲ, ಮೂಗುತಿ ಚರ್ಚಾ ತೋಲ ಮಾಡುತ್ತಾರೋ ಜನರೆಲ್ಲ. ಮೂಗು ಮಾಡಿದ ದೇವರಿಗ್ಯಾರು ಕೇಳೋದಿಲ್ಲ, ಬಣ್ಣ ಕೂಬು ಸೂರತ್ ಎದಕ್ಕೂ ಬರೋದಿಲ್ಲ. ಆ ನಡವಳಿ ಬೇಕು ಮೊದಲ.
ಆಂಧ್ರದಲ್ಲಿ ಕೊಡಪ ಜಿಲ್ಲಾ, ಹಾ ಹಾ ವಾಸ ಲಗ್ನ ಹಾಗ್ಯಾದಲ್ಲ. ಹೆಂಡತಿ ರತ್ನ ಮಾಲ, ಗಂಡ 30 ಹಾಲ, ಹತ್ತಿ ಮಾವ ಹಾರಲ್ಲ, ನಾದಿನ ಮೈದಿಂದೇರು ಝುಮುಲ. ಮನಿ ತುಂಬ ಕಲಕಲ ಸದಾ ಕಾಲ, ಕುಟುಂಬದಾಗ ಪ್ರೀತಿಗೇನ ಕಡಿಮಿಲ್ಲ, ಹಾ ರತ್ನ ಮಾಲಗ ಬೇಕಿಲ್ಲ.
ಆ ಎಣತಿ ಚಲುವಿ ಸಿಕ್ಕಾಳಲ್ಲ, ಆ ಕೂಸಿಗಿದ್ದ ಮೋಬತುವಾಲ. ಚಂದ್ರನಂಗ ಮಾರಿ ಗೋಲ, ದಾಳಿಂಬರೆದಂತ ಹಲ್ಲ, ಕಪ್ಪು ರೇಷ್ಮಿ ಕೂದಲ, ನಕ್ಕರ ತೂತು ಬೀಳ್ತಾವು ಗಲ್ಲ. ಟೊಂಕಾದ ತಾನ ಹೇಳಬೇಡ ತಾಳ ಎಣಲ, ಬೆನ್ನು ಪೂರ ಕಾಣಂಗ ಕುಬಸಾದ ಗಲ್ಲ, ಆ ಮುಂದಿನ ಗಲ್ಲ ದೇವ್ರೇ ಬಲ್ಲ.
ಆ ಪೂರ ಮುಚ್ಚದ ಮುಂದಿನ ಗಲ್ಲ, ಹಾ ಹಾ ತೋರ್ಸಿ ಶರಗೋ ಹೈಕೋ ಚಾಲ. ಮದ್ದು ಹೇರಿದ ಕಣ್ಣ, ಹವಳ ಗೋಧಿಯ ಬಣ್ಣ, ಮಸ್ತಿಗೆ ಬಂದಿತ್ತೋ ಹೆಣ್ಣ, ಗಂಡಗ ಹೇಳ್ತಾಳ ರಾತ್ರಿ ಕಾಲ. ಹೀಲೊಲ್ಲೆಗ ಹೀರುವುದು ಅದು ಸಾಧ್ಯವಿಲ್ಲ, ಸದಾ ಎಂಜಾಯ್ ಮಾಡು ಯೌವನದ ಕಾಲ, ಹಾ ಬ್ಯಾರೆ ಆಗಬೇಕು ನಲ್ಲ.
ಆ ಪಟ್ಟಣಕ್ಕೋಗಮ ಜೋಡಿ ಮ್ಯಾಲ, ಆ ಮಜಾ ಮಾಡಮಿ ಗಳಿಸಿ ತೋಲ. ತಾಯಿ ತಂದಿಗೆ ಬಿಟ್ಟ ಅಣತಂದರ ಬಿಟ್ಟು ಒಂಟ, ನಡುದಾರೋ ದಾರಿ ಗುಂಟ, ಬಸ್ಸು ಇಲ್ಲ ಹಿಂದಿನ ಕಾಲ, ಬೆಟ್ಟ ಬ್ಯಾಸಿಗೆ ಬಿಸಿಲು ಸುಡುತ್ತವ ಕಾಲ, ಅಡವಿ ಹಾರ್ಯಣ ನೀರಡಿ ಕಾಯಿತೋ ತೋಲ, ಆ ಗಿಡದ ತೆಳಗ ಕುಂತಾರಲ್ಲ.
ಆ ಗಂಡ ಗಂತಳ ರತ್ನ ಮಾಲ, ಹಾ ಹಾ ಎನ್ನು ನಡೆಯುವುದು ಸಾಧ್ಯವಿಲ್ಲ. ನೆರಳಿಗೆ ಕೂಡುವೆನಲ್ಲ ನೀರು ಹುಡುಕಿ ತಾರೋ ಮೊದಲ, ನೆರಳಿಗೆ ಮಲಿಗ್ಯಾಳಲ್ಲ ನಿದ್ದೆ ಹತ್ತಿತು ರತ್ನ ಮಾಲ. ನೀರು ತರ್ಲಕ ಹೋದ ಗಂಡ ಮೊಬೋತುವಾಲ, ನಾಗಾರ ಹಾವು ಹಲ್ಲೆ ಎತ್ತು ಗಿಡದ ಮ್ಯಾಲ, ಹಾ ಇಳದು ಬಂದು ಕಚ್ಚಾದಲ್ಲ.
ಆ ವಿಷ ಏರಿ ರತ್ನಮಾಲ, ಆ ಮಲಗಿದಲ್ಲೇ ಸತ್ತಾಳಲ್ಲ. ಗಂಡ ನೀರು ತಂದಾನ ಹೆಂಡತಿಗೆ ಎಬ್ಸುತ್ತಾನ, ಹೋಗ್ಯದೋ ಹೆಂಡತಿ ಪ್ರಾಣ, ದುಃಖ ಅವನಿಗೆ ತಡೀಲಿಲ್ಲ. ಅಯ್ಯೋ ನನ್ನ ಮುದ್ದಿನ ಹೆಂಡತಿ ಅಳುತ್ತಾನಲ್ಲ, ಸುತ್ತ ಮುತ್ತ ಕಾಂತರುವನ ಯಾರಿಲ್ಲ, ಆ ಸಂಜೆ ಮಾಡುವಾರೆಲ್ಲ.
ಆ ಮನಸ್ಸಿಗೆ ಹಂತನಲ್ಲ, ಹಾ ಹಾ ಯಾಕ ಬದುಕಲಿ ಭೂಮಿ ಮ್ಯಾಲ. ಸತಿಗಂತನ ರತ್ನ ಮಾಲ, ನಿನ ಜಾತಿ ಭರ್ತಿನಲ್ಲ, ಬಿಟ್ಟಿರೋದಾಗೋದಿಲ್ಲ ಸಾಯ್ಬೇಕು ಹಂತಾನಲ್ಲ. ಆಕಾಶವಾಣಿ ನಿಂತು ಹಂತನ ಕೇವಲ, ವ್ಯರ್ಥ ನೀನು ಸಾಯ್ಬೇಡ ಮೊಬತ್ವಾಲ, ಹಾ ಬದುಕಿಸುವೆ ರತ್ನ ಮಾಲ.
ಆ ಆಕಾಶವಾಣಿ ಅಂತಾನಲ್ಲ, ಆ ಧ್ಯಾನವಿಟ್ಟು ಕೇಳಿಸಲ್ಲ. ನಿನ್ನ ಅರ್ಧ ವಿಷ ಹೆಣತಿಗೆ ಕೊಡ್ತೀನಿ ಬೇಷ, ನನಗ್ಯಾವುದಿಲ್ಲ ತ್ರಾಸ ಅಂತ ವಚನ ನುಡಿಯೋ ಮೊದಲ. ತಂದು ನೀರು ಬೈದಾಗ ಕೊಮ್ಮು ಬತುವಾಲ, ಜೀವ ತುಂಬಿ ಹೇಳ್ತಾಳ ರತ್ನಮಾಲ, ಆ ವಚನ ತಪ್ಪುವಾದಲ್ಲ.
ಅಲ್ಲ ಹಾಕಸವಾಣಿ ಕೇವಲ, ಹಾ ಹಾ ಹೇಳಿದಂಗ ಮಾಡ್ಯಾನಲ್ಲ. ನಿದ್ದಿ ಹಚ್ಚರಾದಂಗ ಹೆದ್ದಾಳೋ ಕ್ಷಣದಾಗ, ಹಂತಾಳ ಗಂಡಾಗ ನೀರು ತಂದಿದೇನೋ ನಲ್ಲ. ನೀರು ಕೊಟ್ಟ ಹೆಣತಿಗೆ ಮೊಬತುವಾಲ, ನೀರು ಕೊಟ್ಟು ನಡೆದಾರಿಬ್ಬರು ಜೋಡಿನ ಮ್ಯಾಲ, ಹಾ ಹೆಣತಿಗೆ ಯಾವುದು ಹೇಳಲಿಲ್ಲ.
ಆ ಎರಡು ಹರಿದರೆ ನಡೆದ ಮ್ಯಾಲ, ಆ ಒಂದು ಹಳ್ಳಿ ಕಂಡಿತಲ್ಲ, ಅಲ್ಲಿ ಇತ್ತು ಒಂದು ತೋಟ, ಮಾಡಾಮಿ ಇಲ್ಲಿ ಊಟ, ತೊಂಬರ್ರಿ ಹಕ್ಕಿ ಇಟ್ಟ, ಉಪ್ಪು ಎಣ್ಣೆ ಬ್ಯಾಳಿ ಬೆಲ್ಲ, ತರೋತನ ನೋಡಿ ಹಿಡ್ತೀನಿ ಒಲಿ ಕಲ್ಲ. ಇಬ್ಬಾರು ನಡೆದು ನಡೆದು ನಾವು ಸೋತೀವಲ್ಲ, ಆ ಹೋಗಮ ಬೆಳಗಾದ ಮ್ಯಾಲ.
ಹಾ ಊರಾಗ ಹೋದ ಮೋಬತ್ತು ವಾಲ, ಹಾ ಹಾ ರಾಶನ ತರಲಾಕ ಜುಮುಲ. ಹಲ್ಲೆ ತೋಟದಾಗ ಇದ್ದ ಹಾರೇದ ಹುಡುಗ, ನೀರೊಳಿಸಿ ಬೆಳ್ಳಿ ಕಡಗ, ಮಡ್ಡಿ ಹೊಡಿತನ ಸೋಕಿನ ಮ್ಯಾಲ. ಹಾಡ ಹಾಡ್ತನ ಹವನ ಕಂಠ ಕೋಗಿಲ, ಚಲವು ಕಟ್ಟು ಮಸ್ತು ಹುಂಗರ ಕೂದಾಲ. ಹಾ ಅವನಿಗೆಲ್ಲ ಎರಡು ಕಾಲ.
ಆ ಮನದಾಗಂತಳ ರತ್ನ ಮಾಲ, ಆ ಎಂತ ಚಲುವು ಹಾನಲ್ಲ ಅಂತಾಳು ಹವನಿಗಿ, ಸೋತಿನಿ ಚಲುವಿಗಿ ಮಾಡಮಿ ಆಸಿಗಿ, ನಿನ್ನ ಮ್ಯಾಲಾಗ್ಯದೋ ಕ್ಯಾಲ, ಬೇಗ ಬಾರೋ ಗಂಡ ಬರ್ತನ ಮೋಬತು ವಾಲ, ತಡ ನಿಲ್ಲದೆ ಇಬ್ಬರು ಆಗ್ಯಾರೋ ಕಬೂಲ, ಆ ಕೂಡಿಕೊಂಡರೆ ತಡೀಲಿಲ್ಲ.
ಬಂದ ಮೊಬತು ವಾಲ, ಹಾ ರಾಶನ ತಂದನ ಎಲ್ಲ. ಅಡಿಗೆ ಮಾಡಿ ಹುಂಡಾರ ಬೆಳಗನ ಯಹದಾರ, ಹಾಗ್ಯಾರ ತಯ್ಯಾರ ಗಂಡಗ ಹಂತಳ ರತ್ನ ಮಾಲ. ಹಿವಾನಿಗೆ ಹೊಯ್ಯಮ ಜತಿ ಹಿರ್ತಾನಲ್ಲ, ಡ್ಯೂಟಿಗೆ ಹೋಗ್ತೀರಿ ರಾತ್ರಿ ನೀವು ನಿತ್ಯ ಕಾಲ. ಹಾ ನನಗ ಜತಿ ಹಿರ್ತಾನಲ್ಲ.
ಆ ಎಣತಿಗಂತನ ಮೋಬತುವಾಲ, ಆ ಯಾಂಗು ಹೊಯ್ತೆ ಕಾಲಿಲ್ಲ ಅಂತಾಳೋ ಗಂಡಾಗ, ಕೂಡಿಸಿ ಬುಟ್ಟಿ ಒಳಗ ಒತ್ತುಕೊಂಡು ತೇಲಿ ಮ್ಯಾಗ ಒಯ್ತೀನಿ ಪರವಾಗಿಲ್ಲ, ನಿನ್ನಿಷ್ಟ ಅಂದ ಹೆಣತಿಗೆ ಮೋಬತುವಾಲ, ಒತ್ತುಕೊಂಡು ನಡೆದಳ ಕುಂಟು ಬಾಡಗ ತೇಲಿ ಮ್ಯಾಲ, ಅವನ ಮ್ಯಾಲ ಎಷ್ಟು ಕ್ಯಾಲ.
ಲಾ ಪಟ್ಟಣಕ್ಕೆ ಹೋಗಿ ಮುಟ್ಟಿದ ಮ್ಯಾಲ, ಹಾ ಡ್ಯೂಟಿಗೆ ಹೋಗ್ತಾನ ನಿತ್ಯ ಕಾಲ. ಗಂಡೋದ ತಕ್ಷಣ ಚೆಲ್ಲಾಟ ನಡಿತೋ ದಿನ್ನ, ಕಳೆದವೋ ಕೆಲೋ ದಿನ್ನ, ಕುಂಟಕ ಹೊತ್ತುಕೊಂಡು ರತ್ನ ಮಾಲ. ರಾಜನಲ್ಲಿ ಹೋಗಿ ಬಿದ್ದಾಳೋ ಕಾಲ. ರಾಜ ಕೇಳ್ತಾನ ಏನು ಹೇಳೆ ಕುಲ್ಲ, ಹಾ ಹೇಳ್ತಾಳ ಮಾಡಿ ಢೌಲ.
ಆ ರಾಜ ಕೇಳರಿ ಕುಲ್ಲ, ಹಾ, ನನ್ನ ಗಂಡಗ ಕಾಲಿಲ್ಲ. ಕಸ ಮುಸುರಿ ಮಾಡಿ ಇರತೀವಿ ಇಬ್ಬರು ಜೋಡಿ, ಬರುತ್ತಾನ ರಾತ್ರಿ ಮಾಡಿ, ಅವನ ಹೆಸರು ಮೋಬತುವಾಲ. ಅತ್ಯಾಚಾರ ಮಾಡ್ತಾನ ನಿತ್ಯ ಕಾಲ. ಪಾಪ ನನ್ನ ಗಂಡಗೆರಡು ಕಾಲಿಲ್ಲ, ಅವ ಏನು ಮಾಡುಬಲ್ಲ.
ಆ ರಾಜಗ ಸಿಟ್ಟು ಬಂತೋ ತೋಲ, ಹಾ ಕರುಷರ ಮೊಮ್ಮತುವಾಲ. ನೀ ಎಂತ ಪತಿ ಹೊರತಿ, ಕುಂಟಾನ ಜತಿ ಹಿರತಿ, ಇದು ಎಂತ ಪತಿ ಭಕ್ತಿ, ಹೆಣ್ಣು ಮಗಳೇ ಪರವಾವಿಲ್ಲ ನಿಮ್ಮಂತರ್ಲಿಂದ ಈ ಭೂಮಿ ಮ್ಯಾಲ. ಅದಕ್ಕಾಗಿ ನಮ್ಮ ರಾಜ ಕುಸಿಯಾಲ, ಹಾ ಮಳಿ ಬೆಳಿ ಬರ್ತಾವಲ್ಲ.
ಆ ಹಿಡ್ಕೊಂಡು ಬಂದರ ಮೊಹಬತು ವಾಲ, ಆ ಫಾಸಿ ಸಜ ಕೊಟ್ಟಾರಲ್ಲ. ರಾಜಾಗ ಹಂತಾನ ಮಾಡಾರಿ ಛಾನ್ ಬೀನಾ, ಕೇಳಾರಿ ಕಡಿ ವಚನ, ಜೀವ ಹೊಡಿರಿ ಹಾ ಮ್ಯಾಲ. ಅರ್ಧ ಹಾವಿಸು ವಾಪಿಸು ಕೊಟ್ಟಿನಿ ಬೇಕಿಲ್ಲ ಅಂತ ಹೇಳಿ ನೀರು ಹಾಕ್ಲಿ ಬಾಯಿ ಮ್ಯಾಲ, ಆ ಅನು ಅನ್ರಿ ರತ್ನ ಮಾಲ.
ಆ ಕರುಷರೋ ರತ್ನ ಮಾಲ, ಹಾ ಹಾ ಹೇಳಿದಂಗ ಹನು ಮೊದಲ. ಹಂದಾಳ ಕೂಸಿಲಿ, ನನ್ನ ಹಂಸ ನಿನ್ನಗ ಹೋಗ್ಲಿ, ನಂದಷ್ಟೇ ನನಗ ಇರಲಿ, ನೀರು ಹೈಕೊಂಡಳ ಬಾಯಿ ಮ್ಯಾಲ. ಅಂದು ಕೂಲೆ ಬಿದ್ದು ಸತ್ತಳ ರತ್ನ ಮಾಲ. ಇದು ವೇನೋ ವಿಚಿತ್ರ ಮೊಹಮ್ಮತ್ವಾಲ, ಹಾ ರಾಜ ಕೇಳುತ್ತಾನಲ್ಲ.
ಆ ತಿಳಿಶಾನ ತಪ್ಸೀಲ, ಆ ಹಡಿವ್ಯಾಗ ಅವು ಕಚ್ಚಿದಲ್ಲ. ಶಿವಮಂತ್ರ ಸುಳ್ಳಲ್ಲ, ರಾಜ ಆದ ಕೂಸಿ ಹಾಲ, ಮದುವೆ ಮಾಡಿ ಮೋಬತುವಾಲ, ಬೆಳ್ಳಿ ಬಂಗಾರ ಕೊಟ್ಟರೋ ತೋಲ, ದರ್ಬಾರದಾಗ ಒಳ್ಳೆ ನೌಕರಿ ಕೊಟ್ಟಾರಲ್ಲ. ನಿಡಗುಂದಿ ಜೋಲಂ ಶಾಲಿ ಹಾನು ಸತ್ಯಶೀಲ, ಆ ಬಸವಂತರಾಯ ಬರಿತನೋ ಕುಲ್ಲ.